ಸರ್, ಹೆಂಗ್ ಗೊತ್ತಾ, ದ್ವಾಪರ ಸಾಂಗ್ ಅಂತೂ ಸಿಕ್ಕಾಬಟ್ಟೆ ಟ್ರೆಂಡ್ ಕ್ರಿಯೇಟ್ ಮಾಡಿದೆ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಮ ಗಾಂಧಿನಗರದಿಂದ ಹಿಡಿದು, ಅಂದರೆ ಕರ್ನಾಟಕದ ಜನರಿಂದ ಹಿಡಿದು ನ್ಯಾಷನಲ್ಲು ಇಂಟರ್ನ್ಯಾಷನಲ್ಲು ಲೆವೆಲ್ವರೆಗೂ ಸಿಕ್ಕಾಬಟ್ಟೆ ಸೌಂಡ್ ಮಾಡಿದೆ. ಆ ಕಿಲಿ ಪೌಲ್ ಅಂತ ಸೌತ್ ಆಫ್ರಿಕಾದವನಂತೂ ವಿಡಿಯೋ ಮಾಡಿದ್ದೇ ಮಾಡಿದ್ದೆ, ಅವನಿಗೆ ದ್ವಾಪರ ಸಾಂಗಿಂದ ಹುಚ್ಚ ಹಿಡಿದ್ಬಿಟ್ಟಿದೆ. ಸೊ ಅಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು, ದ್ವಾಪರ ಸಾಂಗ್ನ ಟ್ರೆಂಡ್ ಮಾಡೋಂಥವ್ರು ನಮ್ಮ ಜೊತೆ ಇದ್ದಾರೆ, ಚಂದು ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನ ಮಾತಾಡ್ಸೋಣ ಅಲ್ವಾ?
ಹ್ಞೂ,
ಅದಕ್ಕೂ ಮುನ್ನ ಅವ್ರ ರೀಲ್ಸ್ ನೋಡ್ಕೊಂಬರೋಣ.
ಯಾ ಯಾ
ದ್ವಾಪರ ಸಾಂಗ್ ಎಷ್ಟು ಟ್ರೆಂಡ್ ಕ್ರಿಯೇಟ್ ಮಾಡಿದೆ ಎಲ್ಲರೂ. ಆದರೆ ಸರ್, ಒಂದು ನಾನು ಟ್ರೈ ಮಾಡಿದೆ ಸರ್, ಆದರೆ ಇವ್ರ ಥರ ಸ್ಟೆಪ್ ಹಾಕೋಕ್ಕೆ ನಂಗೆ ಬಂದಿಲ್ಲ ಸರ್.
ಅದು ಆ ಥರ ಎಂಟೈರ್ 6 ಲಕ್ಷ ವೀಡಿಯೋದಲ್ಲಿ ಯಾರೂ ಮಾಡೋಕ್ಕಾಗಿಲ್ಲ.
ಹ್ಞೂ
ಮಾಡಿದ್ದಾರೆ ಎಲ್ಲರೂ, but there is no grace. ಅಂದರೆ ಗ್ರೇಸ್ ಇಲ್ಲ ಅಂತಲ್ಲ, ಬಟ್ he stands top, is to top on the 6 ಲ್ಯಾಕ್ಸಲ್ಲಿ
sir, ಅದು ಹೆಂಗೆ ಸರ್? ಹಿಂಗೆ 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 ಸರ್. ಆಯ್ತು ಸರ್, ನೀವು ಹಾಕಿದ್ರಲ್ಲ ಕೈಯಲ್ಲೇ ಸ್ಟೆಪ್ ಹಾಕಿ ಸರ್.
ಅಲ್ಲ, ಕೆಲವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಫಿನೆಟ್ಲಿ.
ಸರ್, ಕೈಯೆಲ್ಲ ಹೆಂಗೋ ಮಾಡಿ ಸರ್.
ಮಾಡಿದ್ದಾರೆ.
ಯಾವುದು?
ಅದೇ ಹೀಗೆ
ಅದು ಸುಮ್ಮನೆ ಹೀಗೆ, ಅದು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಮಾಡಿದ್ದು.
ಆಯ್ತು. <laughs>